ಸರ್, ಇದು ಸುಮಾರು ಒಂದೂವರೆ ಎರಡು ಗಂಟೆಗೆ ರೀ ಈ ಘಟನೆ ರೀ. ಏನಾಗೈತೆ ರೀ, ರಾತ್ರಿ ಎಲ್ಲರೂ ಊಟ ಮಾಡಿ ಮಕ್ಕೊಂದಾಗ ಐದು ಜನ ಮನ್ಯಾಗ ಐದು ಜನ ಮಕ್ಕೊಂದಾಗ ರಾತ್ರಿ ಹನ್ನೆರಡರ ತನ ಹನ್ನೆರಡರ ತನ ಸಾ ಸಿದ್ದಿಕ್ ಪೆಂಡಾರನ್ ಹುಡುಗ್ರಿ ರಾತ್ರಿ ಬಂದು ಹೊರಗೆ ಅಡ್ಡಾಡಿ ಹೋಗ್ಯಾನ ರೀ, ಏನೂ ಇದ್ರಿಕ್ಕಿಲ್ಲ. ನಂತರ ಅವ್ನು ಮಕ್ಕೊಂತರ ಒಂದು ಒಂದೂವರೆಗೆ ಪೆಟ್ರೋಲ್ ವಾಸ ಬಂದೈತಿ ಮನ್ಯಾಗ. ಪೆಟ್ರೋಲ್ ವಾಸ ಯಾಕೆ ಬಂದೈತಿ ಎದ್ದು ನೋಡ್ಯಾನು, ನೋಡು ಕೂಡ ಅದ್ರೆಲ್ಲ ಕಂಪ್ಲೀಟ್ಲಿ ಏನೈತೆ ಎಲ್ಲ ಕಡೆ ಪೆಟ್ರೋಲ್ ಬಂದೈತಿ. ಹಾಂ, ತೋದೈತಿ ರೀ ತೆಳಗ. ತೋದ ನಂತರ ವಾಪಸ್ ಅವ್ರ ಮಾಮಾಗೆ ವಿಷಯನು, ಮಾಮಾಗೆ ವಿಷಯ ಅಂತ ಅಜ್ಜಿಗೆ ಎಬ್ಸ್ಯಾನು. ಎದ್ದು ನೋಡ್ಕೊಡೋದಂತೆಲ್ಲ ಇವರು ಅಟ್ಟ ಬ ಅವ್ರ ಮಾಮಾಗೆ ಎಬ್ಸೋದು ವಯಸ್ಸು ಕೇಳಿ ಅವರಲ್ಲೇ ಕಡ್ಡಿ ಕೊರೆದ್ಬಿಟ್ರ ಇಮಿಡಿಯೇಟ್ಲಿ. ಅದು ಬೆಂಕಿ ಏನತ್ತಲ್ಲ ಬಂದೈತಿ ರೀ. ಬೆಂಕಿ ಬರೋದ್ರಿಂದ ಅವಾಗ ಏನತ್ರ ಅವ್ರು ಬಾಗಿಲು ಕೊಡ್ಯಾರ, ಬಾಗಿಲು ಲಾಕ್ ಐತಿ. ಆ ನಂತರ ಅವ್ರಿಗೆ ಆ ನಂತರ ಅವ್ರಿಗೆ ಹೋಗಕ್ಕೆ ದಾರಿ ಇರ್ಲಾರ್ದಾಗಿ ಬಾಗಿಲ ಇದನ್ನು ಫಳಿ ಮುರಿದ ಮೂರು ಮಂದಿ ಪಾರಾಗ್ಯಾರ ಅವ್ರು. ಮೂರು ಮಂದಿ ಪಾರಾಗಿ ರೀತಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಯಾರ. ಆ ನಂತರ ಇವ್ರು ಉಳಿಸ್ಬೇಕಂತ ಪ್ರಯತ್ನ ಮಾಡ್ರೆ ಇಲ್ಲಿ ಆಜು ಬಾಜು ಯಾರು ಜನ ಇದ್ರಿಕ್ಕಿಲ್ಲ, ಬರುಗುಡು ಅಂದ್ರೆ ಪೂರಾ ಮನೆಯೆಲ್ಲ ತೊಗೊಂಡ್ಬಿಟ್ಟೈತ್ರಿ ಅದು. ಸರ್, ಇದು ಸುಮಾರು ಒಂದೂವರೆ ಎರಡು ಗಂಟೆಗೆ ರೀ ಈ ಘಟನೆ ರೀ. ಏನಾಗೈತೆ ರೀ, ರಾತ್ರಿ ಎಲ್ಲರೂ ಊಟ ಮಾಡಿ ಮಕ್ಕೊಂದಾಗ ಐದು ಜನ ಮನ್ಯಾಗ ಐದು ಜನ ಮಕ್ಕೊಂದಾಗ ರಾತ್ರಿ ಹನ್ನೆರಡರ ತನ ಹನ್ನೆರಡರ ತನ ಸಾ ಸಿದ್ದಿಕ್ ಪೆಂಡಾರನ್ ಹುಡುಗ್ರಿ ರಾತ್ರಿ ಬಂದು ಹೊರಗೆ ಅಡ್ಡಾಡಿ ಹೋಗ್ಯಾನ ರೀ, ಏನೂ ಇದ್ರಿಕ್ಕಿಲ್ಲ. ನಂತರ ಅವ್ನು ಮಕ್ಕೊಂತರ ಒಂದು ಒಂದೂವರೆಗೆ ಪೆಟ್ರೋಲ್ ವಾಸ ಬಂದೈತಿ ಮನ್ಯಾಗ. ಪೆಟ್ರೋಲ್ ವಾಸ ಯಾಕೆ ಬಂದೈತಿ ಎದ್ದು ನೋಡ್ಯಾನು, ನೋಡು ಕೂಡ ಅದ್ರೆಲ್ಲ ಕಂಪ್ಲೀಟ್ಲಿ ಏನೈತೆ ಎಲ್ಲ ಕಡೆ ಪೆಟ್ರೋಲ್ ಬಂದೈತಿ. ಹಾಂ, ತೋದೈತಿ ರೀ ತೆಳಗ. ತೋದ ನಂತರ ವಾಪಸ್ ಅವ್ರ ಮಾಮಾಗೆ ವಿಷಯನು, ಮಾಮಾಗೆ ವಿಷಯ ಅಂತ ಅಜ್ಜಿಗೆ ಎಬ್ಸ್ಯಾನು. ಎದ್ದು ನೋಡ್ಕೊಡೋದಂತೆಲ್ಲ ಇವರು ಅಟ್ಟ ಬ ಅವ್ರ ಮಾಮಾಗೆ ಎಬ್ಸೋದು ವಯಸ್ಸು ಕೇಳಿ ಅವರಲ್ಲೇ ಕಡ್ಡಿ ಕೊರೆದ್ಬಿಟ್ರ ಇಮಿಡಿಯೇಟ್ಲಿ. ಅದು ಬೆಂಕಿ ಏನತ್ತಲ್ಲ ಬಂದೈತಿ ರೀ. ಬೆಂಕಿ ಬರೋದ್ರಿಂದ ಅವಾಗ ಏನತ್ರ ಅವ್ರು ಬಾಗಿಲು ಕೊಡ್ಯಾರ, ಬಾಗಿಲು ಲಾಕ್ ಐತಿ. ಆ ನಂತರ ಅವ್ರಿಗೆ ಆ ನಂತರ ಅವ್ರಿಗೆ ಹೋಗಕ್ಕೆ ದಾರಿ ಇರ್ಲಾರ್ದಾಗಿ ಬಾಗಿಲ ಇದನ್ನು ಫಳಿ ಮುರಿದ ಮೂರು ಮಂದಿ ಪಾರಾಗ್ಯಾರ ಅವ್ರು. ಮೂರು ಮಂದಿ ಪಾರಾಗಿ ರೀತಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಯಾರ. ಆ ನಂತರ ಇವ್ರು ಉಳಿಸ್ಬೇಕಂತ ಪ್ರಯತ್ನ ಮಾಡ್ರೆ ಇಲ್ಲಿ ಆಜು ಬಾಜು ಯಾರು ಜನ ಇದ್ರಿಕ್ಕಿಲ್ಲ, ಬರುಗುಡು ಅಂದ್ರೆ ಪೂರಾ ಮನೆಯೆಲ್ಲ ತೊಗೊಂಡ್ಬಿಟ್ಟೈತ್ರಿ ಅದು.
ಅಪ್ಪ, ತಮ್ಮ, ಅವ್ವ, ತಂಗಿ, ಅಕ್ಕನ ಮಗ, ಐದು ಜನ ಇದ್ದರ್ರಿ. ನಮ್ಮ ತಮ್ಮ ನೋಡಿದ್ರಿ, ಅದು ಪೆಟ್ರೋಲ್ ನೋಡಿ ನಮ್ಮ ತಂಗಿಗೆ ನಮ್ಮ ಅವ್ವಾಗ ತಗೊಂಡ್ ಬರಾಕ್ ಹೋಗಿ ಒಳಗೆ ಅವ ಸಿಕ್ಕಂಗ ಹತ್ತೈತ್ರಿ. ನಮ್ಮ ತಂಗಿ ನಮ್ಮ ಅವ್ವ ರೀ, ನಮ್ಮ ತಂಗಿ ಎಲ್ಲ ಶಿಕ್ಷಣ ಹಾಳಾತ್ರಿ. ನನಗೆ ಹೇಳಿದ್ರು ಪಿ ಎಸ್ ಐ ಆಗಿ ನಿಮ್ಮ ಮನೆಗೆ ಬರ್ತೀನಿ ಅಂತೇಳಿ ಇಟ್ಟು ಪಿ ಎಸ್ ಐ ಪೇಪರ್ ಹೋದ್ರಿ. ನಮ್ಮ ತಂಗಿದೆಲ್ಲ ಶಿಕ್ಷಣ ಜೀವನ ಹಾಳಾತ್ರಿ ಅಪ್ಪ. ಅಯ್ಯೋ.
ಶಬಾನ್ ಅವರು ಅವ್ರ ಅಕ್ಕ ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರ ಅಕ್ಕ ಏನು ಹೇಳ್ತಾರೆ ಅನ್ನೋದನ್ನು ನೇರವಾಗಿ ಕೇಳೋಣ. ಅಮ್ಮ ನಮಸ್ಕಾರ. ಏನು ಈ ಒಂದು ಘಟನೆ ಹೆಂಗೆ ಗೊತ್ತಾಯ್ತು ನಿಮಗೆ? ಯಾವ ರೀತಿ ಇದನ್ನು ಅರಗಿಸ್ಕೊತಾ ಇದ್ದೀರಾ?
ಅದಕ್ಕೆ ಹೇಳೋಕೆ ಶಬ್ದನ ಇಲ್ರಿ. ಅಂದ್ರೆ ನಮ್ಗೆ ರಾತ್ರಿ ಮೂರು ಗಂಟೆಗೆ ಗೊತ್ತಾಗಿದ್ರಿ. ನಮ್ಮ ಅಕ್ಕನ ಮಗ ಇಲ್ಲೇ ಇದ್ರೆ ಅವ ಹೇಳಿದ್ರಿ ಪೆಟ್ರೋಲ್ ಹಾಕಿ ಹಿಂಗೆ ಸುಟ್ಟಾರ ಅಂತ ಹೇಳಿ ನಮಗೆ ಫೋನ್ ಹಚ್ಚಿದ್ರಿ ರಾತ್ರಿ. ನಮ್ಮಪ್ಪ ನಮ್ಮ ತಮ್ಮ ಚಲೋ ಇದ್ರಿ. ನಮ್ಮ ಅವ್ವ ನಮ್ಮ ಅವ್ವಾಗ ಮತ್ತು ನಮ್ಮ ತಂಗಿಗೆ ತೊಗೊಂಡು ಬರಕ್ಕೆ ಹೋಗಿ ಅವ್ರಿಗೆ ಹತ್ತಿತ್ರಿ, ನಮ್ಮ ತಮ್ಮಗೆ ಹೆಚ್ಚು ಹತ್ತೈತ್ರಿ, ನಮ್ಮ ಅಪ್ಪಾಗ ಜರ ಕಡಿಮೆ ಹತ್ತೈತ್ರಿ.
ಈಗ ಈ ವಿಷಯ ಗೊತ್ತಾದ ತಕ್ಷಣ ನೀವು ಸ್ಥಳಕ್ಕೆ ಬಂದಿರಲ್ಲ, ನಿಮ್ಮ ತಮ್ಮ ಮತ್ತು ಮತ್ತು ಇಲ್ಲಿ ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿ ಏನ ಏನಾಗಿದೆ ಅಂತ ಅನ್ನುವಂಥದ್ದು ಕೂಡ ನಿಮಗೆ ಸುದ್ದಿ ಸಿಕ್ತು.
ನಮಗೇನು ಹೇಳಿರ್ಕಿಲ್ರಿ ನಮ್ಮ ಮನ್ಯಾಗ. ನಮ್ಮ ಅಪ್ಪಾಗ ನಮ್ಮ ಅವ್ವಾಗ ನಮ್ಮ ಅಪ್ಪಾಗ ನಮ್ಮ ತಮ್ಮಾಗ ಜರ ಹತ್ತೈತಿ, ನಮ್ಮ ಅವ್ವಾಗ ಮತ್ತು ನಮ್ಮ ತಂಗಿಗೆ I C ಒಳಗೆ ಇಟ್ಟಾರ ಅಂತ ಹೇಳಿದ್ರಿ ನಮ್ಮ ಗಂಡ. ನಾ ಎಷ್ಟು ಸಲ ಕೇಳೀನಿ ರೀ ಅವ್ರಿಗೆ, ಹೇಳಿಲ್ಲ ರೀ ಅವ್ರು ನಮಗೆ.
ಈಗ ಈ ಒಂದು ಘಟನೆ ಆಗಿದಲ್ರಿ, ಯಾರು ಮಾಡಿರ್ಬೋದು ಅನ್ನುವಂಥ ಒಂದು ಏನಾದ್ರು ನಿಮಗೆ ಸಂಶಯ ಇದೆನಾ? ಬಟ್ ಅವ್ರಿಗೆ ಏನು ಆಗ್ಬೇಕು ಶಿಕ್ಷೆ ಅಂತೀರಾ?
ನಮ್ಮ ರಿಲೇಷನ್ದವರು ಯಾರು ಮಾಡಿಲ್ರಿ, ಮತ್ತು ನಮ್ಮ ಬೀಗರು ಯಾರು ಮಾಡಿಲ್ರಿ ಇಂಥ. ನಮ್ಮ ಅವ್ರ ಅಣ್ಣಗಳಾತು ಅತ್ತಿಗಳಾತು ಯಾರು ಮಾಡಿಲ್ರಿ. ಒಂದಿಟ್ಟು ಒಂದಿಟ್ಟು ನೋವು ಆದರೂ ಅವ್ರ ಅಕ್ಕನ ತೆಗ್ ಬಂದು ನೋಡಾರ ಅಂಥವ್ರ ಮನ್ಷ್ ಮನಸ್ಸಿನವ್ರು ಇದ್ರಿ ಅವ್ರು. ಅಂಥವ್ರು ಯಾರು ಮಾಡಿಲ್ರಿ. ಹೊರಗಿನವ್ರ ರೊಕ್ಕದ ಸಂಬಂಧ ಇಂಥದ್ದು ಮಾಡಿದಾರ್ರಿ ಅದು.
ಈಗ ಅವ್ರಿಗೆ ಏನು ಶಿಕ್ಷೆ ಆಗ್ಬೇಕಂತೀರಿ ನೀವು?
ನಾ ಯಾರು ಬಂದ್ರು ಒಂದೇ ಮಾತು ಹೇಳುದ್ರಿ, ಅವ್ರ ಗಲ್ ಶಿಕ್ಷೆನೂ ಆಗಬಾರ್ದು, ಜೈಲ್ ಶಿಕ್ಷೆನೂ ಆಗಬಾರ್ದು ರೀ. ಸಾರ್ವಜನಿಕ ಕ್ಷೇತ್ರ ಒಳಗೆ ಅವ್ರಿಗೆ ತುಂಡು ತುಂಡಾಗಿ ಜೀವನ್ ತಿರುಮಟ ಒಂದು ಇಂಚ್ ಇಂಚ್ ಕತ್ತರಿಸ್ಬೇಕ್ರಿ ಇಷ್ಟ ರೀ. ನಮಗೆ ಆಗಿದ್ದು ನಾವು ತಾಯಿತನ ಕಳ್ಕೊಂಡಿಲ್ರಿ. ಯಾವ ದೇಶ ನಮ್ಮ ದೇಶ ಒಳಗೆ ಯಾರು ಇಂಥ ಒಂದು ಕುಟುಂಬ ಆಗಬಾರ್ದು ಅಂದ್ರೆ ಅದು ಮಾಡ್ಬೇಕ್ರಿ. ನಾವು ನಮ್ಮ ತಂಗಿ ನಮ್ಮ ತಂಗಿ ಭವಿಷ್ಯ ಎಲ್ಲ ಹಾಳಾಗೈತ್ರಿ.
ಈಗ ನಿಮ್ಮ ತಂಗಿ ಬಹಳ ಒಂದು ಕನಸುಗಳನ್ನು ಕಾಣ್ತಾ ಇದ್ರು.
ಹಾಂ,
ನಿಮಗೆ ನಿಮಗೀಗ ಈ ಆಗಿದ್ದ ಘಟನೆ ಬಗ್ಗೆ ಅಭಿಮಾನ ಏನು ಒಬ್ಬರ ಮೇಲೆ ಯಾರ ಮೇಲೆ ಅನುಮಾನ ಇದೆನಾ?
ಹಂಗೇನು ಅನುಮಾನ ಇಲ್ರಿ ಸರ್. ಯಾರು ರೊಕ್ಕದ ಏನು ವ್ಯವಹಾರ್ಲೆ ಮಾಡಿದಾರ್ರಿ, ಆದ್ರೆ ಹಿಂಗೆ ಯಾರು ಹಿಂಗೆ ಮಾಡಿಲ್ರಿ ಆಕಿ.
ಈಗ ನಿಮ್ಮ ತಂಗಿನೂ ಕೂಡ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿದ್ರು, ನಾನು ಪಿ ಎಸ್ ಐ ಆಗ್ತೀನಿ ಅನ್ನುವಂಥದ್ದು ಮಾತನ್ನು ಹೇಳಿದ್ರು. ಜೊತೆಗೆ ಈಗಾಗಲೇ ಓದ್ತಾ ಇದ್ರು, ರಿಸಲ್ಟ್ ಬರೋದಿತ್ತು ಅನ್ನುವಂಥದ್ದು ಕೂಡ ಕೇಳ್ತಾ ಇದೆ. ಏನು ಹೇಳಿದ್ರು ನಿಮ್ಗೆ ಈ ವಿಷಯವಾಗಿ?
ನನಗೆ ಆಕಿ ಮೂರು ಸಲ ಟಿ ಇ ಟಿ ಒಳಗೆ ಪಾಸ್ ಆಗಿದ್ದಾಳ್ರಿ. ನಾನು ಆಕಿ ಎಕ್ಸಾಮ್ ಬರ್ಯಾಕ ನಿಪ್ಪಾಣಿಗೆ ಹೋಗಿದ್ದೀವಿ ರೀ. ಅಂದ್ರೆ ಜೂನ್ ಮೂವತ್ತನೇ ತಾರೀಕಿಗೆ ರೀ ಇದು. ಅವಾಗ ನನಗೆ ಲಾಸ್ಟ್ ಆಕಿದ ನನಗೆ ಭೇಟಿ ಆಗಿದ್ರಿ. ಮತ್ತು ಎಂಟು ದಿವ್ಸ ಹಿಂದೆ ಮತ್ತು ರವಿವಾರ ದಿವಸ ಆಕಿ ನನಗೆ ಫೋನ್ ಮಾಡಿದ್ದಳ್ರಿ, ರಿಸಲ್ಟ್ ಕೀ ಆನ್ಸರ್ ಬಿಟ್ಟಾರ ನೋಡಿದ್ದೇನೆ ಅಂತೇಳಿ. ನಾನು ಆಕಿ ಪಾಸ್ ಆಗಿದ್ದಳ್ರಿ.
ಅಲ್ಲಲ್ಲ, ಈಗ ಕಾಕಿ ಅರ್ಬಿ ಹಾಕ್ತೀನಿ ಅನ್ನುವಂಥ ಆಸೆ ಇಟ್ಕೊಂಡಿದ್ರು, ಇವತ್ತಿನ ದಿವಸ ಬಿಳಿ ಅರ್ಬಿ ಹಚ್ಕೊಳ್ಳುವಂಥ ಪರಿಸ್ಥಿತಿ ಬಂತು, ಇದಕ್ಕೇನಂತೀರಿ?
ಹಾಂ, ಪಿ ಎಸ್ I. ಆಕಿ ಕನಸೆಲ್ಲ ಚುಕ್ ಚೂರಾಗಿ ಹೋಗಿತ್ರಿ. ಆಕಿ ನಾ ನಮ್ಮ ಮನೆಗೆ ಬಂದಾಗ ಒಂದು ತಿಂಗಳಿಂದ ನಮ್ಮ ಮನೆಗೆ ಬಂದಿಳ್ರಿ ಆಕಿ. ಅವಾಗ ಮತ್ತೊಂದು ಸಲ ಬಂದ್ರೆ ನನ್ನ ಫಿಸಿಕಲ್ ಪಾಸ್ ಆಗೈತಿ, ಮತ್ತೊಂದು ಸಲ ಪಿ ಎಸ್ ಐ ಕಾಕಿ ಅರ್ಬ ಹಾಕೊಂಡು ನಿಮ್ಮ ಮನೆಗೆ ಬರ್ತಾನಂತ ಹೇಳಿಳ್ರಿ ನನಗೆ. ಆಕಿ ಬಿಳಿ ಅರ್ಬಿ ಹಾಕೊಂಡು ಹೊಂಟಾಳ್ರಿ.
ಅದಕ್ಕೆ ಹೇಳಾಕ ಶಬ್ದ ಇಲ್ರಿ ಸರ್ ನನ್ನ ತ್ಯಾಕ ಆ ಪರಿಸ್ಥಿತಿ ಆಗೈತ್ರಿ ನಮ್ಮ ತಂಗಿದ್ರಿ. ಹಂಗೆ ಆಗಬಾರ್ದಿತ್ತು ರೀ, ಯಾರ್ದು ಆಗಬಾರ್ದು ರೀ ಅವ್ರಿಗೆ.
ಒಟ್ಟಾರೆಯಾಗಿ ಏನು ಈಗ ಸಂಬಂಧಿಕರು ಹೇಳುವಂಥ ಮಾತೇನಂತಂದ್ರೆ, ಇವತ್ತಿನ ದಿವಸ ಬಹಳಷ್ಟು ಮನ ಕಲಕುವಂಥ ಘಟನೆ ನಡೆದಿದೆ ಇಲ್ಲಿ. ಏನಂತಂದ್ರೆ ಈ ಒಂದು ರೀತಿ ಆಗಬಾರ್ದಾಗಿತ್ತು. ಯಾಕಂತಂದ್ರೆ ನಮ್ಮ ತಂಗಿ ಮತ್ತು ನಮ್ಮ ತಾಯಿ ಕೂಡ ಮನೆಯಲ್ಲಿ ಒಬ್ಬರೇ ಇದ್ರು, ಹೀಗಾಗಿ ಬಹಳಷ್ಟು ಕಷ್ಟಪಡ್ತಾ ಇದ್ರು. ಹಾಗಾಗಿ ಇವತ್ತಿನ ದಿವಸ ಈ ರೀತಿ ಆಗಿರೋ ಘಟನೆ ಬಹಳ ಮನಸ್ಸಿಗೆ ನೋವಾಗಿದೆ ಅನ್ನುವಂಥದ್ದು ಕೂಡ ಅವರ ಅಕ್ಕ ತಿಳಿಸಿದ್ದಾರೆ.
ಅಪ್ಪ, ತಮ್ಮ, ಅವ್ವ, ತಂಗಿ, ಅಕ್ಕನ ಮಗ
ಎಷ್ಟು ಜನ ಇದ್ರು?
ಐದು ಜನ ಇದ್ರಿ.
ಹೆಂಗ್ ಗೊತ್ತಾಯ್ತು ನಿಮಗೆ? ಯಾರು ಹೇಳಿದ್ರು?
ನಮ್ಮ ತಮ್ಮ ನೋಡಿದ್ರಿ, ಅದು ಪೆಟ್ರೋಲ್ ನೋಡಿ ನಮ್ಮ ತಂಗಿಗೆ ನಮ್ಮ ಅವ್ವ ತಗೊಂಡ್ ಬರಾಕ್ ಹೋಗಿ ಒಳಗೆ ಅವ ಸಿಕ್ಕಂಗ ಹತ್ತೈತ್ರಿ. ನಮ್ಮ ತಂಗಿ ನಮ್ಮ ಅವ್ವ ರೀ, ನಮ್ಮ ತಂಗಿ ಎಲ್ಲ ಶಿಕ್ಷಣ ಹಾಳಾತ್ರಿ. ನನಗೆ ಹೇಳಿದ್ರು ಪಿ ಎಸ್ ಐ ಆಗಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ.